ಬಾಗಲಕೋಟೆ ಜಿಲ್ಲೆಯ ಮೊಟ್ಟ ಮೊದಲ ಹ್ಯಾಮ್ ಸ್ಟೇಷನ್ ಎಂಡಿಆರ್ಎಸ್ ಸ್ಕೂಲ್ ಬೀಳಗಿಯಲ್ಲಿ ಆರಂಭ. ಹೌದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡುವಂತಹ ಹ್ಯಾಮ್ ಸ್ಟೇಷನ್ ಬೀಳಗಿ ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತೆರೆಯಲಾಗಿದೆ. ಇಲ್ಲಿನ ವಿಜ್ಞಾನ ಶಿಕ್ಷಕ ಕೃಷ್ಣ ಜೋಶಿ ಹಾಗೂ ಕುಮಾರಿ ರಫೀದಾ ತಹಶೀಲ್ದಾರ್ ಮತ್ತು ಕುಮಾರ್ ವಿನಯ್ ಬೂಸರೆಡ್ಡಿ ವಿದ್ಯಾರ್ಥಿಗಳು ಹ್ಯಾಮ್ ಲೈಸೆನ್ಸ್ ಪಡೆದಿದ್ದಾರೆ. ತುರ್ತು ಸಂದರ್ಭದಲ್ಲಿ ಹಾಗೂ ಪರಿಸರದಲ್ಲಿ ಆಗುವ ಅನಾಹುತದ ಸಂದರ್ಭದಲ್ಲಿ ಸಂದೇಶ ರವಾನಿಸಲು ಉಪಯುಕ್ತವಾಗುವ ಸಂವಹನ ಇದು ಅಂತ ವಸತಿ ಶಾಲೆಯ ಪ್ರಾಂಶುಪಾಲ ಶೇಖಪ್ಪ ಅರಸನಗಿ ತಿಳಿಸಿದರು.
ಹ್ಯಾಮ್ ಸ್ಟೇಷನನ್ನು ನಮ್ಮ ಶಾಲೆಯಲ್ಲಿ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು ನಮ್ಗೆ ಭಾಳಷ್ಟು ಆ, ಖುಷಿ ವಿಷಯ ಮತ್ತು ಒಳ್ಳೆಯ ಅವಕಾಶ. ನಮ್ಮಲ್ಲಿರೋ ವಿಜ್ಞಾನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಬಳಗ ಅದೊಂದು ಲೈಸೆನ್ಸನ್ನು ಪಡ್ಕೊಂಡು ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ನಮ್ಮ ಶಾಲೆಗೆ ಅಥವಾ ನಮ್ಮ ಪರಿಸರದಲ್ಲಿ ಆಗ್ತಕ್ಕಂಥ ಮೆಸೇಜ್ಗಳನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ನಮಗೆ ಭಾಳಷ್ಟು ಉಪಯುಕ್ತ ಐತೆ. ಅದೇ ರೀತಿ ನಾವು ಅಂತಾರಾಷ್ಟ್ರೀಯ ಮಟ್ಟದೊಳಗೂ ಕೂಡ ಈ ಹ್ಯಾಮ್ ಲೈಸೆನ್ಸ್ ಹೋಲ್ಡರ್ ಜೊತೆ ಭಾಳಷ್ಟು ನಿರರ್ಗಳವಾಗಿ, ಸುರಕ್ಷಿತವಾಗಿ, ಯಾವುದೇ ಒಂದು ಮೆಸೇಜನ್ನು ಕದೀತಕ್ಕಂಥ ವ್ಯವಸ್ಥೆ ಇರಲಾರ್ದಂಗೆ ಮಾತಾಡಲಿಕ್ಕೆ ಅನುಕೂಲ ಆಗಿದೆ. ಹಾಗಾಗಿ ನಮ್ಮ ಒಂದು ಶಾಲಾ ಪರಿಸರದಲ್ಲಿ ಇದು ಹ್ಯಾಮ್ ಬಳಸ್ತಕ್ಕಂಥದ್ದು ಭಾಳಷ್ಟು ಸಂಭ್ರಮದ ವಿಷಯ ಆಗೈತೆ ಅಂತ ಹೇಳ್ತಾ ಆ, ನಾನು ಮಾತು ಮುಗಿಸ್ತೇನೆ. ಇದು ನಮ್ಮ ಶಾಲೆಯಲ್ಲಿ ಟ್ಯಾಲೆಂಟೆಡ್ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ವಿಜ್ಞಾನ ಶಿಕ್ಷಕರು ಗುರುತಿಸಿರ್ತಾರೆ. ಈ ವಿದ್ಯಾರ್ಥಿಗಳನ್ನು ಬೇರೆ ಬೇರೆ ಲೆವೆಲ್ಗೆ, ಡಿಸ್ಟಿಕ್ಕು ಮತ್ತು ಸ್ಟೇಟ್ ಲೆವೆಲ್ಗಳಲ್ಲಿ ವಿಜ್ಞಾನ ಪ ವಸ್ತು ಪ್ರದರ್ಶನ ಆ, ಕಾರ್ಯಕ್ರಮಗಳಿಗೆ ಒಯ್ದಾಗ ಅಲ್ಲಿ ಅವರು ಪ್ರಶಸ್ತಿ ಪಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಇಂಥದ್ದೊಂದು ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದನ್ನು ಪರಿಚಯಿಸಲಾಗಿದೆ. ಹಾಗಾಗಿ ಆ ಆ ವಿಷಯವನ್ನು ಅವರು ಅಧ್ಯಯನ ಮಾಡಿ ಅದರಲ್ಲಿ ಆ, ಅವರು ಕ್ಲಿಯರಾಗಿ ಹ್ಯಾಮ್ ಸ್ಟೇಷನ್ಗಳನ್ನು ಬಳಸ್ಕೊಳ್ಳಿಕ್ಕೆ ಅವರು ಸಮರ್ಥರಾಗಿದ್ದಾರೆ. ಮಕ್ಕಳಿಗೆ ನೆಕ್ಸ್ಟು ಇದರಲ್ಲಿ ಇನ್ನೋವೇಷನ್ಗಳನ್ನು ಮಾಡ್ಬೋದು. ಆಮ್ಯಾಗ ಇನ್ಸ್ಪೈರ್ ಆಗಿರ್ತಕ್ಕ ಹೊಸ ಹೊಸ ಒಂದು ಇದರಿಂದ ಉಪಯೋಗ ಏನು, ಅಪ್ಲಿಕೇಶನ್ ಏನಿದೆ ಹ್ಯಾಮದ್ದು, ಅದನ್ನು ಮಾಡ್ತಕ್ಕಂಥದ್ದು. ಮತ್ತು ನೈಸರ್ಗಿಕ ಅವಘಡಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಈ ಹ್ಯಾಮ್ ಟ್ಯಾಲೆಂಟೆಡ್ಡು ಮತ್ತು ಹ್ಯಾಮ್ ಲೈಸೆನ್ಸ್ ಹೋಲ್ಡರ್ ಸಹಾಯವನ್ನು ಪಡೆದು ಅಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಅದನ್ನ ಸಹಾಯವನ್ನು ಪಡೀಲಿಕ್ಕೆ ಸ ಒಂದು ಹೆಲ್ಪ್ ಆಗುತ್ತೆ. ಹಾಗೆಯೇ ಈಗ ನಮ್ಮ ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಮಿಲ್ಟ್ರಿನಲ್ಲಿ ಮತ್ತು ಅಲ್ಲೆಲ್ಲ ಒಂದು ರಿಮೋಟ್ ಪ್ಲೇಸ್ಗಳಲ್ಲಿ ಕಮ್ಯುನಿಕೇಷನ್ ಯಾವಾಗ ಮೊಬೈಲ್ ನೆಟ್ವರ್ಕು ನಿಂತು ಹೋಗಿರುತ್ತೋ ಆವಾಗ ಈ ಹ್ಯಾಮ್ಗಳನ್ನು ಬಳಸಿ ಸ- ಸ್ಪಷ್ಟವಾಗಿ ಮತ್ತು ನಿರರ್ಗಳವಾಗಿ ನಮ್ಮ ಕಮ್ಯುನಿಕೇಷನನ್ನು ಮಾಡಿಕೊಂಡು ನಾವು ಅಪಾಯಗಳಿಂದ ಪಾರಾಗ್ಬೋದು ಮತ್ತು ನಮ್ಮ ಗುರಿಯನ್ನು ನಾವು ಮುಟ್ಬೋದು ಅಂತಕ್ಕಂಥದ್ದು ಇದು ಕ್ಲಿಯರ್.
ಟೋಟಲ್ ರಾಜ್ಯದಲ್ಲಿ ಎಷ್ಟು ಇದಾವೆ? ಸದ್ಯಕ್ಕೆ ನೀವು ಎಷ್ಟು ಕೇಂದ್ರಗಳನ್ನು ಓಪನ್ ಆಗಿದೆ ಅಂತ?
ಸರ್, ಇದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಒಂದು ಆ, ಶಾಲೆಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಇದನ್ನು. ಅದರಲ್ಲಿ ಆ, ಸ್ವಲ್ಪ ಭಾಳಷ್ಟು ಪ್ರಬುದ್ಧ ಇದೇನು ಟಾಪ್ ಇರ್ತಕ್ಕಂಥ ಒಂದು ಇಪ್ಪತ್ತು ಶಾಲೆಗಳಿಗೆ ಈಗ ಅವಕಾಶಗಳನ್ನು ಒದಗಿಸಲಾಗಿದೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಶೇಖಪ್ಪ ಅರ್ಸನಿಗೆ, ಪ್ರಿನ್ಸಿಪಾಲ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೀಳಗಿ.
ಗುರುವಾರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹ್ಯಾಮ್ ಸ್ಟೇಷನ್ನಲ್ಲಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹ್ಯಾಮ್ ಲೈಸೆನ್ಸ್ ಹೊಂದಿರುವ ಜೊತೆಗೆ ನಿರರ್ಗಳವಾಗಿ ಮಾತನಾಡಲು ಅನುಕೂಲವಾಗಿದೆ. ಶಾಲಾ ಆವರಣದಲ್ಲಿ ಹ್ಯಾಮ್ ಲೈಸೆನ್ಸ್ ಬಳಕೆ ಮಾಡುತ್ತಿರುವುದು ಖುಷಿ ತಂದಿದೆ ಅಂತ ತಮ್ಮ ಸಂತಸ ವ್ಯಕ್ತಪಡಿಸಿದರು. ನ್ಯೂಸ್ ರಿಪೋರ್ಟರ್ ರಿಯಾಜ್ ಅತ್ತಾರ್, PratiDhwani TV, Bilagi.
ಇದು ಹ್ಯಾಮ್ ಅನ್ನೋದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡತಕ್ಕಂಥ ಒಂದು ಆ, ಸಂವಹನ ಇದು. ಇದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿದೆ. ಒಂದು ವಿಶೇಷ ಏನಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವೇ ಈ ಒಂದು ಹ್ಯಾಮ್ ಸ್ಟೇಷನನ್ನು ಆಗಿರ್ತಕ್ಕಂಥದ್ದು ಬೀಳಗಿಯಲ್ಲಿ, ಬೀಳಗಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ. ಇದನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಆ, ಕೇವಲ ಇಪ್ಪತ್ತು ಶಾಲೆಗಳಿಗೆ ಮೊದಲನೇದಾಗಿ ಇದನ್ನು ಮಾಡ್ತಾ ಇದ್ದಾರೆ, ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ, ಸ್ಥಾಪನೆಯನ್ನು. ಅದರಲ್ಲಿ ನಾವು ಆ, ಮೊದಲನೇದವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಹಾಗಾಗಿ ಇದನ್ನ ಮಾಡೋದ್ರಿಂದ ಒಂದು ಉದ್ದೇಶ ಏನು ಅಂತಂದ್ರೆ, in one one world one language ಅನ್ನುವಂಥ ದಿಶೆಯಲ್ಲಿ ಆ, ಮಾಡ್ತಕ್ಕಂಥದ್ದು ಮತ್ತು ಮಕ್ಕಳಲ್ಲಿ ಇದರೆಲ್ಲ ಭಾಷಾ ಕೌಶಲ್ಯವನ್ನು ಹೆಚ್ಚು ಮಾಡ್ಬೋದು ಮತ್ತು ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಂವಹನ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೂ ಕೂಡ ಮಾತಾಡ್ಬೋದು. ಉದಾಹರಣೆಗಾಗಿ ನಮ್ಮ ಸೈಂಟಿಸ್ಟ್ ಜೋಡಿ ಮಾತಾಡ್ಬೋದು, ಆ, ಜೊತೆಗೆ ದೊಡ್ಡ ದೊಡ್ಡ ಈಗ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಮತ್ತು ಬೇರೆ ರಾಜ್ಯದ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರಾಗಿರ್ಬೋದು, ಮತ್ತು ಕ್ರಿಕೆಟ್ ಆಟಗಾರರಾಗಿರ್ಬೋದು ಮತ್ತು ತಾರೆಯರು ಏನು ರೀತಿ ಕರಿತೀವಿ, ಎಲ್ಲರ ಜೊತೆ ಕೂಡ ಮಕ್ಕಳು ತಮ್ಮ ಕೋಡ್ವರ್ಡನ್ನು ಬಳಸಿ ಮಾತಾಡ್ತಕ್ಕಂಥ ಒಂದು ಭಾಷಾ ಕೌಶಲ್ಯವನ್ನು ಹೆಚ್ಚಿಸುವಂಥ ಸಂವಹನವಾಗಿದೆ. ಇದು ವಿದ್ಯಾರ್ಥಿ ದಿಶೆಯಿಂದಲೇ ಮಕ್ಕಳಲ್ಲಿ ಒಂದು ತಂತ್ರಜ್ಞಾನದ ಬೆಳವಣಿಗೆ ಬೆಳವಣಿಗೆಯನ್ನು ಸೂಚಿಸಲಿಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಭಾಷಾ ಕೌಶಲ್ಯ ಸಾಧನವಾಗಿದೆ. ಮತ್ತು ಒಂದು ವಿಶೇಷ ಏನು ಅಂದರೆ, ಇಲ್ಲಿ ನಾವು ವಾಕಿ ಟಾಕಿಯನ್ನು ಬಳಸಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ನವರು ನಮ್ಮ ಶಾಲೆಯಲ್ಲಿ ನಾವು ಏನಪ್ಪ ಅಂದರೆ, ನಮ್ಮ ವಾರ್ಡನ್ ಅವರಿಗೆ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಂಶುಪಾಲರಿಗೆ ಮತ್ತು ಜೊತೆಗೆ ಆ, ನಮ್ಮ ಇರ್ತಕ್ಕಂಥ ವಾಚ್ಮನ್ಗಳಿಗೆ ಕೊಟ್ಟು ನಾವು ನಮ್ಮಲ್ಲಿ ಏನಪ್ಪ ಅಂದ್ರೆ ಸಂವಹನ ಮಾಡ್ತಕ್ಕಂಥದ್ದು, ಶಾಲೆಯಲ್ಲಿ ಆಗತಕ್ಕಂಥ ಸಮಸ್ಯೆಗಳನ್ನು ಕೂಡ ನಾವು ಇದರ ಮೂಲಕವಾಗಿ ಮ- ಮಾತಾಡ್ಕೋಬೋದು. ಅಂದ್ರೆ ವಾಕಿ ಟಾಕಿ ಉದ್ದೇಶ ಏನು ಅಂದರೆ, ನಾವು ಮಾತಾಡ್ತಕ್ಕಂಥದ್ದು ನಮ್ಮ ಒಂದೇ ನೆಟ್ವರ್ಕ್ದಲ್ಲಿ ಆಗ್ತದೆ. ಆಮೇಲೆ ಇಲ್ಲಿ ನಾವು ಚಲನ್ಸನ್ನು ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ಆ, ನಮ್ಮ ಬೇರೆ ರಾಜ್ಯದಿಂದ ಕೂಡ ಮಾತಾಡಬಹುದು. ರಾಜ್ಯದಲ್ಲಿರುವಂಥ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರತಕ್ಕಂಥ ಶಾಲೆಗಳ ಆ, ಶಿಕ್ಷಕರೊಂದಿಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಇದು. ಇದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಮಕ್ಕಳು ಇದರಿಂದ ಬಹಳಷ್ಟು ಖುಷಿ ಪಡ್ತಾ ಇದ್ದಾರೆ ಆ, ಮತ್ತು ಇದನ್ನು ಹಿಡಿಯೋದೇ ಒಂದು ಸಂಭ್ರಮ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇದು ಮೊಬೈಲ್ಗಿಂತಲೂ ಹೆಚ್ಚು ಒಂಥರ ಏನೋ, ಯಾಕೆಂದರೆ ಇದನ್ನು ಬಳಸ್ತಕ್ಕಂಥವ್ರು ಪೊಲೀಸ್ ಆಫೀಸರು ಮತ್ತು ಬೇರೆ ಬೇರೆಯವ್ರ ಕಡೆ ಇರ್ತದೆ. ಇಂಥ ಒಂದು ವಾಕಿ ಟಾಕಿನ ಮಕ್ಕಳಲ್ಲಿ ಬಂದಾಗ ಮಕ್ಕಳಲ್ಲಿ ಒಂದು ಏನೋ ಒಂದು ಭಾವನೆಗಳು ಚೇಂಜ್ ಆಗಿರ್ತಕ್ಕಂಥ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಇದೊಂದು ಬೆಸ್ಟ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆ, ಕೃಷ್ಣ ಜೋಶಿ, ವಿಜ್ಞಾನ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೀಳಗಿ.